ಇಲ್ಲಿ ಉದ್ದ ಚಿಟ್ಟಿಗಳೆಲ್ಲ ಓಡಾಡ್ತವೆ.
ಹೌದಾ?
ವಾವ್, ಅದು ಮೋಡ ಮುಚ್ಕೊಂಡಿದ್ರೆ ಮಳೆ ಬರೋದು, ಮೋಡ ಮುಚ್ಕೊಂಡಿತ್ತು. ನನ್ನ ಸ್ಕೂಲಲ್ಲಿ ಹಂಗೆ ಆಗಿತ್ತು, ಮಳೆ ಬರಂಗ್ ಮೋಡ ಮುಚ್ಕೊಂಡಿತ್ತ. ಸೊ ಅದಕ್ಕೆ ಏನಾಯ್ತು, ಚಿಟ್ಟೆಗಳು ಜಾಸ್ತಿ ಓಡಾಡ್ತಿತ್ತು ಅಲ್ಲಿ ಕಟ್ಕೊಂಡಿರೋದು. ಇವಾಗ ಒಂದು ಹೋಯ್ತು ಹಿಂಗ ಹಿಂಗ್ ಹೋಯ್ತಲ್ಲ ಹಿಂಗ ಅನ್ಕೊಂಡು, ಅದು ಎಷ್ಟು ಜಾಸ್ತಿ ಓಡಾಡ್ತು.
ಹೌದಾ? ಹ್ಮ್. ಬಸ್ ಬರ್ತಾ ಬಸ್ ಬರ್ತಾ ಇದೆ, ಬಸ್ ಬರ್ತಾ ಇದೆ.
ಯಾವ ಬಸ್ ಅದು?
ಅಲ್ಲಿ ಬರ್ತಾ ಇದೆ ಬಸ್ಸು.
ಯಾವ ಬಸ್ಸು? ಯಾವ ಬಸ್ಸಪ್ಪದು?
ಅಲ್ಲಿ ಬರ್ತಾ ಇಲ್ವಾ? ಅಲ್ಲಿ ನೋಡು,
ಯಾವ ಬಸ್ ಅದು?
Government bus.
ನಮ್ಮೂರ್ದ?
ಹಾ, ಹನುಮಮ್ಮಜ್ಜಿ ಊರಿಗೆ ಹೋಗಿ ಬಂದಿರೋ ಬಸ್ ಅದು.
ಗೌರ್ಮೆಂಟ್ ನಮ್ಮೂರ್ದು. ಹನುಮಜ್ಜಿ ಊರ್ದಾ?
ಹಾ
ಓಹೋ, ಜನರನ್ನ ಬಿಟ್ಬಿಟ್ಟು ಇವಾಗ ಇನ್ನೊಂದ್ಸಿ ಕರ್ಕೊಂಬರಕ್ ಹೋಯ್ತದೆ.
ಹೌದು, ಅಮ್ಮರು ಈ ಬಸ್ಸಲ್ಲಿ ಬರ್ತಾರೆ.
ಓಹೋ, ಅಮ್ಮರು ಆ ಬಸ್ಸಲ್ಲಿ ಬರ್ತಾರಾ?
ಹಾ, ಇದೇ ಬಸ್ಸಲ್ಲಿ ಬರ್ತಾರೆ.
ಹಾಂ ಹಾಂ.
ಅಷ್ಟೊತ್ತಾಗಲೇ ನಾವು ಊರಿಗೆ ಹೋಗಿ ಹಳಬ್ರು ಆಗಿರ್ತೀವಿ.
ಅಳುಬ್ರು ಅಂದ್ರ?
ಆದರೆ ಊರಿಗೆ ಹೋಗಿ ನಾವು ಊರಿಗೆ ಹೋಗಿ ತುಂಬ ಹೊತ್ತಾಗಿರುತ್ತೆ ಅಂತ.
ಏ ತೆಗಿಯಪ್ಪ, ಮನೆ ಮನೆ ಎಲ್ಲ ಮಾಡ್ಕೊಂಡಿಯ ನೀನು?
ಹಾ,
ನಿನ್ ಮನೆಗಳೆಲ್ಲ ಅವಲ್ಲ, ಅದನ್ನೆಲ್ಲ ಮಾಡ್ಕೊತೀಯ. ನಂಗೆ ಕಾಣಿಸ್ತಾನೆ ಇಲ್ಲ.
ನೀನು ಕಾಣಿಸಲ್ಲ, ರೋಡ್ ಕಾಣಿಸ್ತಾ ಇದೆ. ನಮ್ಮೂರ್ ಕಡೆ ರೋಡ್ ಹೆಂಗಿದೆ ಅಂತ.
ನಾನು ಕನ್ನಡಕ ಹಾಕೊಂಡಿದ್ದೀನಲ್ಲ, ಫೋನು ಅಲ್ಲಿ ರೋಡ್ ಏನು ಕಾಣಿಸ್ಲಿಲ್ಲ.
ಹಾ ಹಾ,
ಫೋನಲ್ಲಿ ನಾನು ಹೇಳಿದ್ದು ಬಿಸಿಲಾಯ್ತಲ್ಲ, ಅದಕ್ಕೆ ಕಾಣಿಸಲ್ಲ. ಏ ಅಲ್ಲ, ಅಲ್ಲಿ ಹಸು ಅವೆ.
ಹಸುಗಳಿದಾವ?
ಹಾ, ಅದು ಹಸು ಅಂತೀನಿ, ಎಮ್ಮೆ ಎಮ್ಮೆ ಎಮ್ಮೆ.
ಎಮ್ಮೆನ ಅದು?
ಹ್ಞೂ ಅಪ್ಪ, ಎಮ್ಮೆಗೆ ಏನಂತಾರೆ ಇಂಗ್ಲೀಷಲ್ಲಿ?
ಬಫೆಲೋ.
ನಾನು ಹೇಳ್ತೀನಿ, ನೀನ್ ಹೇಳ್ಕೊಡ್ಬೇಡ ಆಯ್ತಾ? ಆ
ಹ್ಮ್
ಎಮ್ಮೆ ಅಂದ್ರೂ ಬಫೆಲೋ ಅಂತಾರೆ, ಬಫೆಲೋ ಅಂದ್ರೂ ಎಮ್ಮೆ, ಎಮ್ಮೆ ಬಫೆಲೋ.
ಹ್ಮ್
ಕ ಮೇಕೆಗೆ ಏನಂತಾರೆ?
ಗೋಟ್
ಗೋಟು. ಏನೋ ವಾಸನೆ ಬರ್ತದೆ, ಗಬ್ಬು ವಾಸನೆ.
ಆಯ್ತಲ್ಲ.
ಮೂಗು ಮುಚ್ಕೊ.
ಹಾ,
ಹಸುದೆಲ್ಲ ಕಗ್ಗದ ವಾಸನೆ ಬರ್ತದೆ, ಮೂಗು ಮುಚ್ಕೊ.
ಪುಟಾಣಿ ಪುಟಾಣಿ ಹೆಂಗಿದೆ?
ಆ ಪುಟಾಣಿ ಹಸು ಸೇಮ್ ನಮ್ಮ ದರ್ಶಿನಿ ಪಾಪು ಆ ಚಿಕ್ಕ ಜೀವರಲ್ಲಿ ಈ ಥರ ಆಯ್ತಲ್ಲ, ಆ ಸೇಮ್ ಅದ್ರ ತನನೇ ಅದೇ ಅಲ್ವಾ?
ಪುಟಾಣಿ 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 ಕಾವು. ಹಾ,
ದರ್ಶನ್ ನೋಡಿಲ್ಲ ಅವನ ಥರ ಹಸುನ ಚಿಕ್ಕ ಜೋರಲ್ಲಿ ತಾನೆ.
ನೋಡಪ್ಪ, ತಿಪ್ಪೆ ಗೊಬ್ಬರ ಹೆಂಗದೆ?
ಆ
ತಿಪ್ಪೆ ತಿಪ್ಪೆ ಗೊಬ್ಬರ.
ತಿಪ್ಪೆ ಗೊಬ್ಬರನ ಇದ್ಯಾ ಮರಗಳು?
ಹಾ, ಮರಗಳು ಇವೆಲ್ಲ ಅಡಿಕೆ ಮರ, ತೆಂಗಿನ ಮರ ಅಲ್ವೇನಾ ದಡ್ಡ? ನೀನ್ ನೋಡಿಲ್ವಾ?
ನಾನು ನೋಡಿಲ್ಲ. ಅಡಕೆ ಅಡಿಕೆ ಮರ ಮತ್ತೆ ಗೊಬ್ಬರ ಮರ,
ಅಡಿಕೆ ಮರ, ತೆಂಗಿನ ಮರ.
ಅಡಿಕೆ ಮರ, ತೆಂಗಿನ ಮರ.
ಹ್ಮ್ ನೋಡಪ್ಪ, ಇಲ್ಲ ಸ್ವಲ್ಪ ದೂರ ರೋಡ್ ಕಿತ್ತ.
ಅದೇನೋ ಎತ್ಕೊಂಡು ಹೋಯ್ತಾ
ಅಲ್ಲಿ ನವಿಲು ನವಿಲು ಅಲ್ಲೈತೆ.
ಇಲ್ಲ.
ಹಾ, ಅದೇ ಅಲ್ವಾ ನೆನ್ನೆ,
ಅಲ್ಲಿ ಅಲ್ಲಿ ಇದೆಯಲ್ಲ ನೋಡ್ದಾ?
ಅದೇ ಅಲ್ವಾ ಕುಣ್ದಿ ಕುಣ್ದಿ.
ಕಾಣಿಸ್ತಿದ್ಯಾ? ನೋಡು, ಅಕ್ಕ ನಡ್ಕೊಂಡು ಹೋಗ್ತಾ ಇದೀವಿ ವಾಪಸ್.
ಯಾಕೆ?
ಅದೇನೋ ಮೇವು ಫುಡ್ ತಿನ್ನಕ್ ಬಂದೈತೆ, ನಮ್ಮನ್ನ ನೋಡಿದ್ರು ನೋಡ್ತಲ್ಲ ಇವರು ಕಿರಾತಕರು ಏನಾದ್ರು ತೊಂದರೆ ಮಾಡ್ತಾರೆ ಅನ್ಕೊಂಡು ಹೋಗ್ತಾ ಐತೆ.
ಹಾ, ನಮ್ಮನ್ನು ಇವ್ರೇನೋ ಕಿರಿಕ್ ಮಾಡ್ತಾರೆ ನನ್ನ.
ನೋಡಿ ಇಲ್ಲಿ ಇಲ್ಲಿ ಇನ್ನೂ ಎರಡು ಐತೆ ನೋಡು ಅಲ್ಲಿ.
ಮೂರವ ಅದ್ರಲ್ಲಿ
ಹಾ, ಒಂದು ಗಂಡು ನವಿಲು, ಅದಕ್ಕೆ ಗರಿ ಐತೆ ನೋಡು, ಗರಿ ಐತೆ.
ಗಂಡವಿಲ್ಲ.
ಹಾ, ನಮ್ ಗದ್ದೆ ಹತ್ರ ಸಿಕ್ಕಿತ್ತಲ್ಲ ಆ ಥರದ್ದು.
ಆ ಅದು ಎರಡು ನಮ್ ಗದ್ದೆ ಹತ್ರ ಸಿಗ್ತಾವ.
ಹೌದು, ಮೂರೈತೆ ಒಟ್ಟು ಅಲ್ವಾ?
ಏ ಅಲ್ಲ, ಹ್ಮ್, ಒಟ್ಟಿಗೆ ಮೂರವೆ.
ನೋಡ್ದಾ? ಮೂರ್ ನವಿಲು ನೋಡ್ದ ಇವತ್ತಾ?
ಹ್ಮ್, ಹ್ಯಾಪಿ ನಂಗೆ.
ಫುಲ್ ಹ್ಯಾಪಿ ಆಯ್ತಾ?
ಆ ರಸ್ತೆ ಫುಲ್ ಹ್ಯಾಪಿ.
ಫುಲ್ ಹ್ಯಾಪಿನಾ? ಅಂದ ಹಂಗೆ ಊರ್ ಕಡೆ ಬಂದ್ರೆ ಏನೆಲ್ಲ ನೋಡ್ಬೋದು.
ಹ್ಮ್, ಊರ್ಗು
ನೋಡ್ದಾ? ಹಂಗೆಲ್ಲ ಸಿಗುತ್ತೆ ನೋಡಿ. ತೆಂಗಿನ ಗಿಡ ಐತಿ ಇಲ್ಲಿ, ಅಡಿಕೆ ಗಿಡ ಐತೆ, ಮುಸ್ಕಿಂಜ್.
ನನಗ್ ಮಾತ್ರ
ನಿನಗೆ ಮಾತ್ರ ತುಂಬಾ ಇಷ್ಟವಾಗಿರೋಂಥ ನವಿಲ್ ಮಾತ್ರ ನೋಡ್ಬಿಟ್ಟೆ ನೋಡ್ಬಿಟ್ಟೆ ಹೌದಲ್ವಾ?
ಸಿಕ್ಬಿಡ್ತು. ಹೌದು, ನನ್ ಸಿಕ್ಕಿದ್ ನವಿಲ್ ಮಾತ್ರ ನಾನು ಇಷ್ಟ ಆಗಿದ್ ನವಿಲ್ ಮಾತ್ರ ನಾನು ತುಂಬಾ ಇಷ್ಟ ಆಗಿದ್ದು, ಸೂಪರ್ ಆಗಿದ್ದ ನವಿಲ್ ನಾನು
ಹಾ ಹಾ ಹೌದು.
ಚೆನ್ನಾಗಿದ್ದ ನವಿಲ್.
ಇಲ್ಲೆಲ್ಲ ಬಾಳೆ ಗಿಡ ಹೆಂಗಿದೆ, ಅಡಿಕೆ ಗಿಡ ಹೊಸ್ದಾಗಿ ಹೆಂಗ್ ಹಾಕೋರ್ ನೋಡು, ಎಷ್ಟು ಚೆನ್ನಾಗಿದೆಯಲ್ಲ.
ಆ ನವಿಲ್ ಹತ್ರಕ್ಕೆ ಹೋಗ್ಬಿಟ್ರೆ ಅಲ್ಲಿ ಹಿಡ್ಕೊಂಡ್ಬಿಡ್ತಾರೆ.
ಹಾ, ಬಾಳೆ ಗಿಡ, ಅಡಿಕೆ ಗಿಡ.
ಅಪ್ಪ ಅಪ್ಪ, ಗಿಡದಲ್ಲಿ ಏನೋ ಬೆಳ್ದದೆ ಅಲ್ಲಿ, ಅದ್ ಸಣ್ಣ ಮರ ಕಾಣಿಸ್ತಲ್ವಾ, ಪರ್ಪಲ್.
ಹಾ, ಎಲ್ಲೋ
ಅದೇ ಇದೆಲ್ಲ ಇದು
ಏ ಅದು ಬಾಳೆಗೊನೆ ಕಣೋ ಅದು.
ಬಾಳ
ಹ್ಞೂ ನೋಡಲ್ಲಿ ಬಾಳೆಗೊನೆ.
ಪರ್ಪಲ್ ಕಲರು.
ಅದು ಮುಂದ್ಗಡೆದು ಅದು ಬಿದೋಗುತ್ತೆ ಕೆಳಗಡೆಗೆ. ಸಣ್ಣ ಸಣ್ಣ ಹಣ್ಣಾಯ್ತಲ್ಲ ಅದ್ ಮಾತ್ರ ಉಳ್ಕೊಳ್ಳುತ್ತೆ.
ಹಾ,
ಅದು ಬಾಳೆ.
ಅದ್ ದಪ್ಪ ಆದ್ಮೇಲೆ ಬಾಳೆ ಅಂತಾರೆ, ಯೆಲ್ಲೋ ಕಲರ್ ಆಗುತ್ತಲ್ಲ, ಅವಾಗ ಅದು ಬಾಳೆ ಅಂತಾರೆ.
ಹಾ ಆ ಹಣ್ಣಾಗುತ್ತೆ ಆಮೇಲೆ ದಪ್ಪ ಆದ್ಮೇಲೆ ಅದಕ್ಕೆ ಔಷಧಿ ಹೊಡಿತಾರೆ.
ಹಾ
ಔಷಧಿ ಹೊಡೆದು ಅದನ್ನ ಹಣ್ಣು ಮಾಡ್ತಾರೆ ಅಷ್ಟೇ.
ಆ ಅಲ್ಲಿ ಔಷಧಿ ಅವರು ಅಂಕಲ್ ಬರ್ತಾರಲ್ಲ, ಅವರು ರಾತ್ರಿಗೆ ಬಂದ್ಬಿಟ್ಟು
ಹ್ಮ್ ಹ್ಮ್ ನಮ್ಮೂರೇ ನಮಗೆ ಸವಿ ಬೆಲ್ಲ.
ಇರೋದು ಹೇಳಿ ಕೇಳಿಸ್ಕೊ.
ಹಾ ನೋಡಿ ಇಲ್ಲೆಲ್ಲ ರಾಗಿ ಹೆಂಗೈತೆ.
ಅವರು ರಾತ್ರಿಗೆ ಬಂದ್ಬಿಟ್ಟು ಆ ಔಷಧಿನ ಹಣ್ಣಿನ ಔಷಧಿ ತಗೊಂಬರ್ತಾರೆ.
ಹಾ
ಬರ್ತಾರೆ ಇರ್ತಲ್ಲ, ಅದನ್ನ ತಗೊಂಬರ್ತಾರೆ.
ಹಾ
ಹಣ್ಣು ಅಂತ ಕೊಟ್ಟಿರ್ತಾರೆ, ಬಾಳೆ ಹಣ್ಣು ಅಂತ ಕೊಟ್ಟಿರ್ತಾರೆ.
ಹೌದಾ? ಈ ರಾಗಿ ಎಲ್ಲ ಒಣಗೋಗೈತೆ ಪಾಪ, ಮಳೆ ಬಿದ್ದಿಲ್ಲ ಬೇಗ, ಪೈರು ಜಾಸ್ತಿ ಆಯ್ತು, ಒಣಗೋಗೈತೆ.
ಹ್ಮ್ ಹ್ಮ್ ಪಾಪ ಅಲ್ವಾ?
ಹೌದೌದು.
ನಂಗೆ ಊಟ ಮಾಡಕ್ಕೆಲ್ಲ ಬೇಕು.
ನೋಡಿ ಇಲ್ಲೆಲ್ಲ ತರ್ನಿ ಗಿಡ ಹಾಕೋರೆ.
ತರ್ನಿ ಗಿಡ.
ಇದು ಇದು ಹಾಕೋ ಇಲ್ಲಿ ಜೋಳ ಜೋಳ ಹಾಕೋರೆ ಹಸುಗಳಿಗೆ.
ಹಾ ಹಾ, ಹಸುಗಳು ಜೋಳ ತಿಂದವಲ್ಲ. ಏ ಇಲ್ಲ ನೋಡು, ಜೋಳ ಎಷ್ಟೆಷ್ಟು ಸುತ್ತ ಬೆಳ್ದಾವ.
ಸಕ್ಕತ್ತಾಗೈತಲ್ಲ ಜೋಳ.
ಹ್ಮ್, ಯಾಕಂದ್ರೆ ಹಸು, ಅಪ್ಪ ಹಸುಗಳು ಇದನ್ನು ತಿನ್ನುತ್ತಾ ಈ ಈ ಜೋಳನ?
ಯಾವ್ದನ್ನ? ಹೌದಾ? ಹಾ, ಅದನ್ನ ತಿನ್ನುತ್ತೆ ಅದು. ಮಿಸ್ಕ್ ಮುಸ್ಕಿನ ಜೋಳ ಅದು.
ದೊಡ್ಡದು.
ಹೌದು ನೋಡಿ ಇಲ್ಲಿ ಹಸುಗಳೆಲ್ಲ ಇಲ್ಲಿ. ಇದು ಮಾವಿನ ಗಿಡಗಳು.
ಹ್ಮ್, ಮಾವಿನ ಗಿಡಗಳು, ಮಾವಿನ ಹಣ್ಣು ಎಲ್ಲಿ ಬಿಡ್ತವೆ ಇದ್ರಲ್ಲ.
ಹಾ, ಇನ್ನೂ ಬಿಟ್ಟಿಲ್ಲ ಇವಾಗ ಅದು, ಇವಾಗ ಬಿಡಲ್ಲ ಎಲ್ಲ ಟೈಮ್.
ಏಯ್ ಜಾಸ್ತಿ ಮರ ಐತೆ ಮಾವಿನ ಹಣ್ಣು ಅಲ್ವಾ?
ಹೌದೌದು
ಸ್ಟ್ಯಾಂಡಿಂಗ್ ಅಂತಾರೆ ಸೇಮ್ ಹಿಂಗೆ ಹಿಂಗೆ.
ಹೌದೌದು.
ಸಖತ್ ಮರ ಅದು. ಮಾವಿನೊಂದು ಸಖತ್ ಮರ.
ಹಾಂ,
ಇದೆಯಾ ಮರ ಅದು?
ನೋಡಿ ಇಲ್ಲಿ ಪುಟಾಣಿ ಹಸು ಇಲ್ಲಿ ನೋಡ್ದಾ?
ಇಲ್ಲ. ಹ್ಮ್ ಒಂದೇ ಅದೇ ಪಾಪ ಅಲ್ವಾ?
ಎಸ್.
ಇಲ್ಲೊಂದಿದೆ, ಇಲ್ಲೊಂದಿದೆ.
ಹಾಂ, ಇಲ್ಲಿ ಎರಡೈತೆ.
ಇನ್ನು ಇಲ್ಲಿ ಎರಡದೆ.
ಇಲ್ಲಿ ಮಾವಿನ ಗಿಡಗಳು ಇಲ್ಲೂ ಐತೆ.
ಹ್ಮ್ ಇಲ್ಲೇ ಅವೆ ಮಾವಿನ.
ತುಂಬ ಚೆನ್ನಾಗಿದೆಯಲ್ಲ ಇದೆಲ್ಲ.
ಹೌದು.
ವಾವ್, ನೋಡಿ ಎಷ್ಟು ಚೆನ್ನಾಗಿರುತ್ತೆ ಇದೆಲ್ಲ ನೋಡೋಕ್ಕೆ.
ಊರ್ ಕಡೆ ಬಂದ್ಬಿಟ್ರೆ ಊರ್ ಕಡೆ ಬಂದ್ಬಿಟ್ರೆ ಇದೆಲ್ಲ ಸಿಗುತ್ತಲ್ಲ, ನವಿಲು ಎಲ್ಲ ಸಿಗುತ್ತಲ್ಲ, ನೋಡ್ಬೋದು.
ಹ್ಞೂ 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 ಹೌದು.
ಅಲ್ಲಿ ನಾವು ಬೆಂಗಳೂರು ಕಡೆ ಹೋಗ್ಬಿಟ್ರೆ ನವಿಲು ಏನು ಸಿಗಲ್ವಲ್ಲ, ಸುಮ್ಮನೆ ಬೇಡ ಬೋರ್ ಆಗುತ್ತೆ.
ಹಾಂ ಹಾಂ,
ಹ್ಮ್ ತಾನೇ ಬೆಂಗಳೂರಲ್ಲಿ ಬೋರ್ ಆಗುತ್ತೆ.
ಹೌದು, ಚೆನ್ನಾಗಿದೆ.
ಇಲ್ಲಿ ಬಂದ್ರೆ
ಹಾಂ.
ನವಿಲು.